ನಮಸ್ಕಾರ ವೀಕ್ಷಕರೇ, ನಮ್ಮ ರಾಜ್ಯದಲ್ಲಿ ಕುತೂಹಲ ಮೂಡಿಸಿದ ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯ ವಿಷಯ ದಿನದಿಂದ ದಿನಕ್ಕೆ ಕುತೂಹಲ ಮೂಡಿಸುತ್ತಿದ್ದು, ಆದರೆ ಸ್ವಲ್ಪ ದಿನಗಳಿಂದ ಈ ಸ್ಥಾನಕ್ಕೆ ಇಬ್ಬರ ಹೆಸರು ಕೇಳಿಬರುತ್ತಿದೆ. ಮೊದಲನೆಯದಾಗಿ ಸಂಸದ ಸುಧಾಕರರವರ ಆಪ್ತ ಹಾಗೂ ಬಿಜೆಪಿಯ ಜಿಲ್ಲಾ ಕಾರ್ಯದರ್ಶಿಯಾದ ಮರಳುಕುಂಟೆ ಕೃಷ್ಣಮೂರ್ತಿ, ಎರಡನೇದಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ sheekal ramchandragouda. ಇವರಿಬ್ಬರಲ್ಲಿ ಯಾರಾಗಬಹುದು ಅನ್ನುವುದು ನಾವು ಕಾದು ನೋಡಬೇಕು. ಯಾಕಂದ್ರೆ ಇಲ್ಲಿ ಸಂಸದ ಸುಧಾಕರ್ ಯಾರನ್ನು ಸೂಚಿಸಿದರೆ ಅವರಿಗೆ ಬಿಜೆಪಿ ವರಿಷ್ಠರು ಮಣೆ ಹಾಕಬಹುದು ಅನ್ನುವ ಪ್ರಶ್ನೆ ಕೆಲವರಲ್ಲಿ. ಇನ್ನೊಂದು ರೀತಿಯಲ್ಲಿ ನೋಡಿದರೆ ಮುಂದಿನ ಚಿಕ್ಕಬಳ್ಳಾಪುರ ವಿಧಾನಸಭಾ ಚುನಾವಣೆ ಗಮನದಲ್ಲಿ ಇಟ್ಟುಕೊಂಡು ಸಂಸದ ಸುಧಾಕರ್ ರವರು ಮರಳುಕುಂಟೆ ಕೃಷ್ಣಮೂರ್ತಿರವರಿಗೆ ಬೆಂಬಲ ನೀಡುವ ಎಲ್ಲಾ ಲಕ್ಷಣಗಳು ಕಾಣುತ್ತಿವೆ. ಆದರೆ ಬಿಜೆಪಿಯ ವರಿಷ್ಠರು ಶೀಕಲ್ ರಾಮಚಂದ್ರಗೌಡರವರ ಸಂಘಟನೆ ಕಾರ್ಯ ವೈಖರಿ ನೋಡಿ ಅವರಿಗೂ ಜಿಲ್ಲಾಧ್ಯಕ್ಷ ಸ್ಥಾನ ನೀಡಬಹುದು ಅಂತ ಇನ್ನೂ ಸ್ವಲ್ಪ ಮಾಹಿತಿ ಮೂಲಗಳು ತಿಳಿಸುತ್ತಿವೆ. ಆದರೂ ನಾವು ಕಾದು ನೋಡಬೇಕು, ಏಕೆಂದರೆ ಮುಂದಿನ ದಿನಗಳಲ್ಲಿ ಯಾರಾಗ್ತಾರೆ ಚಿಕ್ಕಬಳ್ಳಾಪುರ ಬಿಜೆಪಿಯ ಜಿಲ್ಲಾಧ್ಯಕ್ಷರು ಅಂತ.